ಹಾಯ್, ಇವತ್ತು ನಾನು ಏನು ಗೊತ್ತಾ, ಒಂದು meeshooದಿಂದ ಒಂದು ಪ್ರಾಡಕ್ಟನ್ನು purchase ಮಾಡಿದ್ದೇನೆ ನಾನು. ಏನು ಗೊತ್ತದು? Vegetable cutter. ಇದು ನಾನು ಅಕ್ಕನ ಮನೆಯಲ್ಲಿ ನೋಡಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಡೈರೆಕ್ಟ್ meeshooದಲ್ಲಿ ಆರ್ಡ್ರ್ ಮಾಡಿದೆ. ನಾನಿವಾಗ ಇದನ್ನು ಯಾಕೆ ತೋರಿಸ್ತೇನೆ ಅಂತ ಹೇಳಿದರೆ, ಇದರ ಉಪಯೋಗ ಎಲ್ಲ ಹೇಗೆ ಉಂಟು ಅಂತ ನೋಡಬೇಕಲ್ಲ ನಮಗೆ. ಎಲ್ಲ meeshooದಿಂದ ತೆಗೆದ Product ಎಲ್ಲ ಒಳ್ಳೇದಿರುವುದಿಲ್ಲ. ಹಾಗಾಗಿ ಇವತ್ತು ನಾನು purchase madiddu. ನೋಡಿ, ಇದನ್ನು ಹೇಗೆ ಸಿಕ್ಕಿಸುದು ನೋಡುವ. ಇದು ಇದಕ್ಕೆ ಬ್ಲೇಡಿಗೆ ಹಾಕಲಿಕ್ಕಿರುವಂಥದ್ದು ನೋಡಿ, ಇದು ಒಳ್ಳೆಯದಾಗ್ತದೆ, ಸೇಫ್ಟಿ ಈ ಥರ ಹಾಕಿಕೊಳ್ಳುವಂಥದ್ದು. ನೋಡಿ, ಹೀಗೆ ಹಾಕಿಕೊಂಡ್ರೆ ಬೆಸ್ಟ್. ಅದು ಪೀಸ್ ಮಾಡುವಾಗೆಲ್ಲ ಒಳ್ಳೆಯದು. ಮೇಲೆ ಸೈಡ್ಗೆ ಇದನ್ನು, ಈ ಬ್ಲೇಡನ್ನು ನಾವು ಯೂಸ್ ಮಾಡ್ತಿದ್ರೆ ಇದನ್ನು ಹೀಗೆ, ಅಂದರೆ ಹೀಗೆ ಹೀಗೆ ಮಾಡಬೇಕದು. ಹೌದು, ಹೀಗೆ ಹೀಗೆ. ಆಗ ಇಲ್ಲಿ ತಾಗಲಿಕ್ಕಿಲ್ಲ ಅಲ್ಲ, ಹಾಗೆ ಆಗಿರ್ಬೋದು. ನೋಡಿ, ನಮಗೀಗ ಇವಾಗ ಬ್ಲೇಡೆಲ್ಲ ಬೇಕಾದ್ದು, ಇದು ಬೇಡ. ಇದನ್ನು ಕ್ಲೋಸ್ ಮಾಡುವ. ಅದು ಒಳ್ಳೆ ಹೈತುಂಟು ಆಯಿತಾ, ಕಂಡಾಗೇನಲ್ಲ. ನೋಡ, ಇದನ್ನು ಕ್ಲೋಸ್ ಮಾಡಿಕೊಳ್ಳುವ. ಇದು ನಾನು ರಿವ್ಯೂ ಕೊಟ್ಟದ್ದು ಯಾಕೆ ಗೊತ್ತಾ, ನಾನು ಹಾಗೆ ಕೆಲವು Product ತೆಗೆದು ನಂಗೆ ಅದು ಇಷ್ಟ ಆಗೋದೆಲ್ಲ ಇತ್ತು. ಸೊ ಇದು ಓಕೆ ಆಗಿದ್ದರೆ ನಿಮಗೂ ಸಹ ತೆಗಿಬೋದಲ್ಲ ಅಂತ ಹೇಳಿ ನಾನು ಈ ವಿಡಿಯೋವನ್ನು ಒಂದು ಮಾಡಿದ್ದು ನಾನು. ಇದು ಕ್ಲೋಸ್ ಮಾಡಿಡು, ಸುಮ್ಮನೆ ನಮಗೆ ರಿಸ್ಕ್ ಯಾಕೆಲ್ಲ. ಹೀಗೆ ಮಾಡೋದು. ನೆಕ್ಸ್ಟ್ ಇದುಂಟಲ್ಲ, ಇಲ್ಲಿಂದ ಹೀಗೆ ಅಂತ ತೋರ್ತದೆ. ಹೌದು, ಅದು ಹೇಗೆ ಹೀಗೆ ಆಗೋದು? ಕರೆಕ್ಟ್ ಕರೆಕ್ಟ್ ಹೀಗೇನೆ. ನಿಮ್ಮ ನೋಡಿ, ಇದರಲ್ಲಿ ಹೀಗೆ ಹಾಕಿಕೊಂಡ್ಬಿಟ್ಟು ಇದನ್ನು ಟೈಟ್ ಮಾಡೋದು. ಇದು ನಾನು ಫಸ್ಟ್ ತೆಗೆಯುವಂಥದ್ದು, ಸೊ ಹಾಗಾಗಿ ಒಂದು ಐಡಿಯಾ ಇಲ್ಲ ಯಾವ ಥರ ಸಿಕ್ಕಿಸುವುದು ಅಂತೇಳಿ. ಹೌದು, ಹೀಗೇನೆ. ಎಸ್, ಕರೆಕ್ಟ್ ಆಯ್ತಲ್ಲ. ಇನ್ನು ಹೀಗೆ ಕಟ್ ಮಾಡೋದಾಗಿರ್ಬೋದು. ನೋಡ, ಇದೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಒಳ್ಳೇದಿದೆ ಆಯಿತಾ. ನೋಡಿ, ಇದು ಇಲ್ಲಿಗೆ ನಾವು ಕಟ್ ಮಾಡಿದ ವೆಜಿಟೇಬಲ್ಸ್ ಎಲ್ಲ ಸೈಡಿಗೆ ಹೋಗ್ತದೆ. ನೋಡಿ, ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಲಿಕ್ಕೆ ಆಗ್ತದೆ. ಇಲ್ಲದಿದ್ದರೆ ಒಂದು ಪ್ಲೇಟ್ ತಗೊಳ್ಬೇಕು, ಮತ್ತು ಒಂದು ಚಾಕು ತಗೊಳ್ಬೇಕು, ಟ್ರೇ ತಗೊಳ್ಬೇಕು, ಹಾಗೆಲ್ಲ ಸಮಸ್ಯೆ ಬರ್ತದೆ. ನೋಡಿ, ಇದಿದ್ದರೆ ಒಳ್ಳೆಯದು, ಯಾವ ರೀತಿಯಲ್ಲಿ ಬೇಕಿದ್ದರೂ ಕಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ. ನೋಡಿ, ನೋಡಿ, ಒಳ್ಳೆಯದಿದೆ ನೋಡಿ, ಇಷ್ಟು ಕಟ್ಟಾಗಿ ಬಂತು ನೋಡಿ. ನೋಡಿ, ಈ ಥರ ಕಟ್ಟಾಗಿ ಬಂತು. ಬೆಸ್ಟ್, ಒಳ್ಳೆದಿದೆ ಇದು. ಇದು ಸಿಂಪಲ್ಲಾಗಿ ನಮಗೆ ದೊಡ್ಡ ದೊಡ್ಡ ಫಂಕ್ಷನಿಗೆಲ್ಲ ಅಲ್ಲ, ನಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಚಿಕ್ಕ, ನಾವು ಮತ್ತು ದೊಡ್ಡ ದೊಡ್ಡದಾಗಿ ಏನು ತರಕಾರಿ ಕಟ್ ಮಾಡಲಿಕ್ಕೆಲ್ಲ ಹೋಗೋದಿಲ್ಲ, ಹೋಯಿತು, ಅದು ಹೋಗಲಿ, ಪರವಾಗಿಲ್ಲ. ನೋಡಿ, ಈ ಥರ ಒಳ್ಳೆ ಅರ್ಥ ಸಹ ಇದೆ ಆಯಿತಾ. ಅದು ವೇಸ್ಟ್, ಅದು ಬೇಡ. ಒಳ್ಳೆ ಮಜಾ ಉಂಟಾಯ್ತಾ ನೋಡಿ. ಇದು ಕಟ್ಟಾಗಿದೆ ಆಯ್ತು, ಅದು ಕಾಣೋದು ಮಾತ್ರ. ಈ ಥರ ಒಮ್ಮೆ ಈ ಥರ ಮಾಡಿದರೆ ನೋಡಿ ಕಟ್ಟಾಗಿದೆ. ಸ್ಪೀಡ್ ಮಾಡಲಿಕ್ಕೆ ಹೋಗ್ತದೆ, ಸ್ಪೀಡ್ ಮಾಡುವ ಜಾಗ್ರತೆ ಬೇಕು. ಒಂದು ಸಿಕ್ಕಿದೆ ಅಂತೇಳಿ ನಾವು ಆ ಥರ ಸ್ಪೀಡ್ ಮಾಡಲಿಕ್ಕೆ ಹೋದರೆ ಆಗಲಿಕ್ಕಿಲ್ಲ. ನೋಡಿ, ಕಟ್ ಕಟ್ಟಾಗಿದೆ. ಟೊಮೆಟೊ ಉಂಟು, ಒಂದೊಂದು ಟೊಮೆಟೊ ಸಹ ಪೀಸ್ ಮಾಡಿ ನೋಡುವ. ಓಕೆ, ಕಣ್ಣಲ್ಲಿ ನೀರು ಬರ್ತದೆ ಅಮ್ಮ. ನೀರುಳ್ಳಿಯನ್ನು ಸ್ಪೀಡ್ ಕಟ್ ಮಾಡಲಿಕ್ಕೆ ಹೋಗಿ ಕಣ್ಣಲ್ಲಿ ನೀರು ಬರ್ತುಂಟು. ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಬಿಡುವುದಿಲ್ಲ ಇದು. ನೋಡಿ, ಚೆನ್ನಾಗಿ ಕಟ್ಟಾಗ್ತದೆ ಆಯಿತಾ. ಸೊ ಹಾಗಿದ್ರೆ ನಿಮಗೆ ಬೇಕು ಅಂತಾದರೆ ನಿಮಗೆ ಪರ್ಚೇಸ್ ಮಾಡ್ಬೋದು. ಇದರ ಲಿಂಕ್ ಎಲ್ಲ ಬೇಕು ಅಂತಿಲ್ಲ, ವೆಜಿಟೇಬಲ್ ಕಟ್ಟರ್ ಅಂತೇಳಿ ಬಂದರೆ ಅದರಲ್ಲಿ ಬೇರೆ ಬೇರೆ ರೀತಿಯ ವೆಜಿಟೇಬಲ್ ಕಟ್ಟರ್ಸ್ ಕಾಣ್ತದೆ. ಆಗ ಅದರಲ್ಲಿ ನಿಮಗೆ ಈ ಥರ ಇರುವಂಥದ್ದನ್ನು ನೀವು ಪರ್ಚೇಸ್ ಮಾಡ್ಬೋದು. ನಾನು ಲಿಂಕೆಲ್ಲ ತಗೊಂಡ್ಬಿಟ್ಟು ನಾನು ಪರ್ಚೇಸ್ ಮಾಡಿದಲ್ಲ, ವೆಜಿಟೇಬಲ್ ಕಟ್ಟರ್ ಅಂತೇಳಿ ಹಾಕಿದ್ದೆ ಬರ್ತದೆ, ಹಾಗೆ ತಗೊಂಡದ್ದು. ಓಕೆ, ಒಳ್ಳೆಯದಿದ್ದದ್ದು Product. ನಾನು ಕೆಲವು ತಗೊಂಡಿದ್ದೇನೆ, ಕಿಚನಿಗೆ ಬೇಕಾದ ಐಟಮ್ಸ್ ಎಲ್ಲ ಒಳ್ಳೆಯದಿದೆ ಆಯಿತಾ. ಇನ್ನು ಇದನ್ನು ನಮಗೆ ತೆಗೆದಿಡಬೇಕು ಅಂತಾದರೆ ಏನಿಲ್ಲ, ಇಲ್ಲಿಂದ ತೆಗೆದ್ರೆ ಆಯಿತು ನೋಡಿ. ಇಲ್ಲಿಂದ ತಿರುಗಿಸಿ ನೋಡಿ. ನೋಡಿ, ತೆಗೆದ್ರೆ ಆಯಿತು. ಬ್ಲೇಡನ್ನು ಕ್ಲೀನ್ ಮಾಡಿಕೊಳ್ಳಿಕ್ಕಾಗ್ತದೆ, ಚೇಂಜ್ ಮಾಡಿಕೊಂಡು ಕಟ್ ಮಾಡಲಿಕ್ಕೂ ಆಗ್ತದೆ. ಒಳ್ಳೆಯದಿದೆ ಪ್ಲೇಟ್ ಅಂತೂ ತುಂಬ ಚೆನ್ನಾಗಿದೆ. ನಮಗೆ ಕಿಚನಲ್ಲಿ ಈ ಥರದ ಚಿಕ್ಕ ಚಿಕ್ಕ ಪೀಸಸ್ ಮಾಡಲಿಕ್ಕೆಲ್ಲ ತುಂಬ ಬೆಸ್ಟ್ ಅಂತ ಅನ್ನಿಸ್ತದೆ ನನಗೆ. ನೋಡಿ, ಟ್ರೇ ಎಲ್ಲ ರೆಡಿ ಉಂಟು ನೋಡಿ. ಇದಕ್ಕೆ ಬೇಕೆ ಬೇರೆ ಬೇರೆ ಇದು ಕಟ್ಟಿಂಗ್ ಮಾಡ್ಬೋದು, ಕಟ್ ಮಾಡಿದಾಗ ಇದಕ್ಕೆ ಹಾಕಿಕೊಳ್ಬೋದು ಸಹ. ಸೊ ಹಾಗಾಗಿ ಇದು ಚೆನ್ನಾಗಿದೆ. ತಗೊಳ್ಬೇಕಿದ್ರೆ ನಿಮಗೆ ಖಂಡಿತವಾಗ್ಲೂ ತಗೊಳ್ಬೋದು. ಒಳ್ಳೆ Product ಆಯಿತಾ. ಚಿಕ್ಕ ಕಿಚನ್ಗೆ ಬೇಕಾದಂತಹ ಒಳ್ಳೆಯ ಒಂದು Product ಅಂತ ಅನ್ನಿಸ್ತದೆ ನನಗೆ. ಸೊ ಹಾಗಿದ್ರೆ ಓಕೆ, ನಾನು ಬಾಕಿ ಉಳಿದಂತಹ ಓನಿಯನೆಲ್ಲ ಉಂಟು, ಅದನ್ನೆಲ್ಲ ಕಟ್ ಮಾಡ್ತೇನೆ. ನನಗೆ ಇವತ್ತು ನಾನು ಚಿಕನ್ ತಗೊಂಡು ಬಂದೇನೆ, ಸೊ ಹಾಗಾಗಿ ಒಂದು ರೆಸಿಪಿ ಮಾಡುವಂತಾಯಿತು. ಹಾಗೆ ನಾನು ಇದನ್ನು ನಿಮಗೆ ಒಂದು ರಿವ್ಯೂ ಕೊಟ್ಟಾಗೂ ಆಗ್ತದೆ, ನನಗೆ ಕಟ್ಟಿಂಗ್ ಮಾಡಿದಾಗೂ ಆಗ್ತದೆ. ಸೊ ಹಾಗಾಗಿ ನಾನು ಒಂದು ವೀಡಿಯೋ ಮಾಡಿದ್ದು. ಬೇಕು ಅಂತಂದರೆ ತಗೊಳ್ಬೋದು. ನಾನು ಕೆಲವು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಯೇ ನಾನು ತಗೊಂಡ Product ಇದೆ ಇವು meeshooದಿಂದ. ಯಾಕಂದರೆ ಎಲ್ಲ Product ಒಳ್ಳೇದಿರುವುದಿಲ್ಲ ಆಯಿತಾ, ನನಗೆ ಗೊತ್ತಿರುವುದಿಲ್ಲಲ್ಲ, ರಿಟರ್ನ್ ಮಾಡಬೇಕಾಗ್ತದಲ್ಲ, ಅದಕ್ಕೋಸ್ಕರ. ಇದು ನೋಡಿ, ಇದು ಬ್ಲೇಡ್ ಕೆಳಗಾಯಿತು, ಪರವಾಗಿಲ್ಲ. ನೋಡಿ ಹೇಗೆ ಕಟ್ಟಿಂಗ್ ಆಗ್ತದೆ ನೋಡು. ಅದು ಸಹ ಓಕೆ, ಪರವಾಗಿಲ್ಲ. ಅದು ನೋಡಿ ಡಿಸೈನ್ ಬರ್ತದೆ ನೋಡಿ, ಒಳ್ಳೆ ಇದುಂಟು ಆಯಿತಾ, ಹರಿತುಂಟು, ಒಳ್ಳೆ ಇದುಂಟು ನೋಡಿ, ಒಳ್ಳೆದಿದೆ, ಕಂಡಾಗ ಒಳ್ಳೆಯದು. ಒಳ್ಳೆ ಸ್ಪೀಡ್ ಕಟ್ಟಿಂಗು ಆಗ್ತದೆ, ತುಂಬ ಹರಿತನೂ ಇದೆ, ಚೆನ್ನಾಗಿದೆ. ಓಕೆ, ಹಾಗಿದ್ರೆ ಅಲ್ಲಿ ತನಕ ನಿಮಗೆ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ಇವತ್ತು ಮಲ್ಲಿಗೆಯ ವಿಡಿಯೋ ಅಲ್ಲ, ವೆಜಿಟೇಬಲ್ ಕಟ್ಟರ್. ಓಕೆ.